ಹಲೋ ಮಕ್ಕಳೇ ಹಾಗೂ ನನ್ನ ಪ್ರೀತಿಯ ವೀಕ್ಷಕರೇ, ಹಿಂದಿನ ವಿಡಿಯೋದಲ್ಲಿ ನಾನು ಆ, ಭಾಗ ಒಂದು ಅಂದ್ರೆ ವಾಸ್ತವ ಸಂಖ್ಯೆಗಳ ಭಾಗದ ಬಹು ಆಯ್ಕೆ ಪ್ರಶ್ನೆಗಳು ಮತ್ತು ಅದರ ಸೂತ್ರಗಳ ಬಗ್ಗೆ ಅಧ್ಯಯನ ಮಾಡಿದ್ವಿ. ಹಿಂದೆ ಹಿಂದಿನ ವಿಡಿಯೋದಲ್ಲಿ ನಾವು ಅಧ್ಯಾಯ ಎಂಟು ವಾಸ್ತವ ಸಂಖ್ಯೆಗಳು ಭಾಗ ಟು ಅಂದರೆ ಇಲ್ಲಿ ಹಿಂದಿನ ಪ್ರಶ್ನೆ ಪತ್ರಿಕೆಗಳ ಎರಡು ಮತ್ತು ಮೂರು ಅಂಕದ ಪ್ರಶ್ನೆಗಳನ್ನು ಪ್ರಾರಂಭ ಮಾಡೋಣ. ಅದಕ್ಕಿಂತ ಮುಂಚೆ ನಾನು ಯಾವುದೇ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಒಂದು ಕೊಟೇಶನ್ ಮೂಲಕ ಪ್ರಾರಂಭ ಮಾಡ್ತೀನಲ್ಲ, ಆ ಕೊಟೇಶನ್ ಏನಪ್ಪ ಅಂತಂದರೆ, "Math can be related to our lives. It teach us to always be careful with the signs." ಅಂದ್ರೆ ಇದು ಏನು ಹೇಳ್ತಪ್ಪ, ಇದು ಕನ್ನಡದಾಗ ಯಾವ ಥರ ಅಂತಪ್ಪ ಅಂದ್ರೆ, ಗಣಿತಕ್ಕೂ ಜೀವನಕ್ಕೂ ಭಾಳ ಅವಿನಾಭಾವ ಸಂಬಂಧ ಇದೆ. ನಾವು ಜೀವನದ ಪ್ರತಿ ಸನ್ನಿವೇಶದಲ್ಲಿ ಬರ್ತಕ್ಕಂಥ ಆ, ಪ್ರತಿಯೊಂದು ಆ, ಹೆಜ್ಜೆ ಇಡುವಾಗಲೂ ಕ- ಹೆಜ್ಜೆ ಇಡುವಾಗಲೂ ಸಹ ಭಾಳ ಎಚ್ಚರಿಕೆಯಿಂದ ಇಡ್ಬೇಕನ್ನೋದು ನಾವು ಸನ್ನಿವೇಶ ಕೊಡುತ್ತಾ. ಅಂದರೆ ನಾವು ಪ್ರೀತಿಯಿಂದ ಅಂದ್ರೆ ಗಣಿತದಾಗ ಪ್ಲಸ್ ಒನ್ ಪ್ಲಸ್ ಮೈನಸ್ ಇಡೀ ಲೆಕ್ಕನೇ ಯಾವ ಥರ ತಪ್ಪಾಗುತ್ತೋ, ನಾವು ಯಾವುದೇ ಒಂದು ಹೆಜ್ಜೆ ಇಡುವಾಗ ಕೂಡ ಎಚ್ಚರಿಕೆಯಿಂದ ಇಡ್ಬೇಕನ್ನೋ ಒಂದು ಒಳ್ಳೆಯ ಸಂದೇಶವನ್ನು ಈ ಆ, ಕೊಟೆ ಈ ಕೊಟೇಶನ್ ಕೊಡುತ್ತಾನೋ ಅಂತ ಕೊಡುತ್ತಾ ಅಂತ ಹೇಳೋ ಹೇಳಿದ್ರ ಮೂಲಕ ನಾವು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಧ್ಯಾಯ ಎಂಟು ವಾಸ್ತವ ಸಂಖ್ಯೆಗಳು ಭಾಗ ಟು, ಹಿಂದಿನ ಪ್ರಶ್ನೆ ಪತ್ರಿಕೆಗಳ ಎರಡು ಮತ್ತು ಮೂರು ಅಂಕದ ಪ್ರಶ್ನೆಗಳು. ಅಂದರೆ ಎರಡು ಮತ್ತು ಮೂರು ಅಂಕದ ಪ್ರಶ್ನೆಗಳಲ್ಲಿ ವಾಸ್ತವ ಸಂಖ್ಯೆಗಳ ಪಾಠದಿಂದ ಬಂದ ಪ್ರಶ್ನೆಗಳು ಯಾವುವು, ಅವನ್ನ ಯಾವ ಥರ ಬಿಡಿಸ್ಬೇಕು ಅನ್ನೋದನ್ನು ಆ, ನೋಡೋಣ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ಅಂಕದ ಪ್ರಶ್ನೆಯಾಗಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ಅಂಕದ ಪ್ರಶ್ನೆಯಾಗಿ ತ್ರೀ ಪ್ಲಸ್ ರೂಟ್ ಫೈವ್ ಇದೊಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ನಾವು ಆವಾಗಲೇ ಯಾವುದು ಪ್ಯಾಟರ್ನ್ ಓದ್ಬೇಕಂತೇಳಿ ಡಿಸೈಡ್ ಮಾಡಿದ್ ನೋಡ್ರಿ, ಅದ್ರ ಮೇಲಿನ ಕ್ವಶನ್ ಕೊಟ್ಟ ನಾನು. ತ್ರೀ ಪ್ಲಸ್ ರೂಟ್ ಫೈವ್ ಯಾವ ಅಭಾಗಲಬ್ಧ ಸಂಖ್ಯೆಯನ್ನು ಸಾಧಿಸಿ. ಇದನ್ನು ಯಾವ ಥರ ಸಾಧಿಸ್ಬೇಕಂತಪ್ಪ ಅಂದ್ರೆ ನಾವೇನು ಮಾಡಬೇಕು? ಫಸ್ಟ್ ನಾವು ಅದನ್ನು ಭಾಗಲಬ್ಧ ಸಂಖ್ಯೆ ಅಂತೇಳಿ ಊಹಿಸ್ ಊಹಿಸ್ ಊಹಿಸ್ಕೊಂಡು ಅದಾದ ನಂತರ ಇದು ಭಾಗಲಬ್ಧ ಸಂಖ್ಯೆ ಆಗಿಲ್ಲ ಇದು, ಅದಕ್ಕೋಸ್ಕರ ಇದು ಅಭಾಗಲಬ್ಧ ಸಂಖ್ಯೆ ಅಂತೇಳಿ ಕಾಂಟ್ರಡಿಕ್ಟರಿ ಅಂದ್ರೆ ಆ, ಅದು ಹೌದು ಅಥವಾ ಅಲ್ಲ ಅನ್ನೋ ಉದ್ದೇಶದಿಂದ ಇದು ಆಗಿಲ್ಲ, ಅದ್ ಆದ್ದರಿಂದ ಇದು ಅಭಾಗಲಬ್ಧ ಸಂಖ್ಯೆ ಅಂತೇಳಿ ಈಸಿಯಾಗಿ ಪ್ರೂವ್ ಮಾಡ್ಬೋದು. ಯಾವ ಥರ ಅಂತ ನೋಡೋಣ ಬನ್ನಿ. ಪರಿಹಾರ ಊಹೆ ಏನಪ್ಪ ಅಂತಂದ್ರೆ, ತ್ರೀ ಪ್ಲಸ್ ರೂಟ್ ಫೈವ್ ಇದೊಂದು ಭಾಗಲಬ್ಧ ಸಂಖ್ಯೆ ಆಗಿದೆ. ನಮ್ಗೆ ಇದು ಅಭಾಗಲಬ್ಧ ಸಂಖ್ಯೆಯನ್ನು ಸಾಧಿಸಿದ್ರೆ ಅದರಿಂದ ಇದು ಭಾಗಲಬ್ಧ ಸಂಖ್ಯೆ ಆಗಿರ್ಬೋದಲ್ಲ, ಅದಕ್ಕೆ ಊಹೆ ಮಾಡ್ಕೊಂತ ತ್ರೀ ಪ್ಲಸ್ ರೂಟ್ ಫೈವ್ ಇದೊಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. Is three plus root five ಅಂದ್ರೆ ಭಾಗಲಬ್ಧ ಸಂಖ್ಯೆ ಅಂದ್ರೆ ಪಿ ಬೈ ಕ್ಯೂ ಫಾರ್ಮೆಟ್ನಾಗ ಇರಬೇಕು ಮತ್ತು P Q is is equal to is belongs to Z and Q is not equal to zero and P Q is equal to one. ಅಂದ್ರೆ ಇದ್ರ ಉದ್ದೇಶ ಏನಪ್ಪ ಅಂದ್ರೆ ಪಿ ಪಿ ಮತ್ತು ಕ್ಯೂಗಳು ಜೆಡ್ನ ಪೂರ್ಣಾಂಕಗಳಿಗೆ ಆಗಿವೆ, ಕ್ಯೂ is Q zero ಸೊನ್ನೆಗೆ ಸಮನಾಗಿಲ್ಲ, ಆದ್ದರಿಂದ P Q is equal to one. ಇದು ಭಾಗಲಬ್ಧ ಸಂಖ್ಯೆ ಆಗಿರೋ ರೂಲ್ಸ್ ಇದು. ಫಸ್ಟ್ ಈಗ ಏನಾಗುತ್ತೆ ಅಂದ್ರೆ ಪ್ಲಸ್ ತ್ರೀ ಐತೆ, ಆ ಕಡೆ ಹೋದ್ರೆ ಏನಾಗುತ್ತೆ? ಮೈನಸ್ ತ್ರೀ ಆಗುತ್ತೆ. Root five is equal to P Q minus three. Root five is equal to, ಇದನ್ನ ಎಲ್ ಸಿ ಎಮ್ ತೆಗೆದ್ರೆ ಏನಾಗುತ್ತೆ ಅಂದ್ರೆ ಕ್ಯೂ ಇದ್ದಲ್ಲಿ ಕ್ಯೂ ಇರುತ್ತೆ, ಇಂಟು ತ್ರೀ ಬರುತ್ತೆ. P minus three Q divided by Q is equal to.
Root five is equal to P minus three Q divide by Q. ಇಲ್ಲಿ ಏನಾಗುತ್ತಪ್ಪ ಅಂದ್ರೆ P minus three Q is equal to Q ಇದು ಭಾಗಲಬ್ಧ ಸಂಖ್ಯೆ ಆದರೆ ರೂಟ್ ಫೈವ್ ಇದು ಅಭಾಗಲಬ್ಧ ಸಂಖ್ಯೆ ಇದೆ. ಅಂದ್ರೆ L H S is ಕೂಡ ಆರ್ ಎಚ್ ಎಸ್ ಇರ್ಬೇಕು ನಮಗೆ. ರೂಟ್ ಫೈವ್ ಇದು ರೂಟ್ ಫೈವ್ ಇದು ನಮ್ಗೆ ಅಭಾಗಲಬ್ಧ ಸಂಖ್ಯೆ ಅಂತೇಳಿ ಆಲ್ರೆಡಿ ಗೊತ್ತು. ಆದ್ರಿಂದ ಇಲ್ಲಿ P minus three Q divided by Q ಇದು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿರಲಿ, ಭಾಗಲಬ್ಧ ಸಂಖ್ಯೆ ಆದರೆ ರೂಟ್ ಫೈವ್ ಇದು ಅಭಾಗ ಭಾಗಲಬ್ಧ ಸಂಖ್ಯೆ, ಇದು ಅಸಾಧ್ಯ. ಅಂದ್ರೆ ಒಂದು ಭಾಗಲಬ್ಧ ಸಂಖ್ಯೆ, ಒಂದು ಅಭಾಗಲಬ್ಧ ಸಂಖ್ಯೆ, ಇವೆರಡು ಅಸಾಧ್ಯಗಳು. ಆದ್ದರಿಂದ ನಮ್ಮ ಊಹೆ ತಪ್ಪಾಗಿದೆ. ಆದ್ದರಿಂದ ತ್ರೀ ಪ್ಲಸ್ ರೂಟ್ ಫೈವ್ ಇದು ಒಂದು ಅಭಾಗಲಬ್ಧ ಸಂಖ್ಯೆ. ಇದನ್ನ ಈಸಿಯಾಗಿ ಈ ತರ ಪ್ರೂವ್ ಮಾಡ್ಬೋದು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಯಾವ್ದು ಕೇಳಿದ್ನಪ್ಪ ಅಂತಂದ್ರೂ ರೂಟ್ ಫೈವ್ ಇದೊಂದು ಅಭಾಗಲಬ್ಧ ಸಂಖ್ಯೆ ಆಗಿರೋ ಅಂತ ನೋಡೋಣ. ಅದನ್ನ ಈಗ ನೆಕ್ಸ್ಟ್ ನೋಡೋಣ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಯಾವ್ದು ಪ್ರಶ್ನೆ ಕೊಟ್ಟಿದ್ನಪ್ಪ ಅಂತಂದ್ರೆ ರೂಟ್ ಫೈವ್ ಅಭಾಗಲಬ್ಧ ಸಂಖ್ಯೆ ಸಂಖ್ಯೆ ಎಂದು ಸಾಧಿಸಿ ಅಂತ ಕೊಟ್ಟಿದ್ದ ಕ್ವಶನ್. ಸೇಮ್ ಅದೇ ತರ ಪ್ರೂವ್ ಮಾಡ್ಬೇಕು. ಅಂದ್ರೆ ಸ್ವಲ್ಪ ಇಲ್ಲಿ ಮತ್ತು ಅಲ್ಲಿ ರೂಟ್ ಫೈವ್ ಅನ್ನೋದು ಅಭಾಗಲಬ್ಧ ಸಂಖ್ಯೆ ಅಂತ ಗೊತ್ತಿತ್ತು. ಅದಕ್ಕೆ ಇಲ್ಲಿ ಸ್ವಲ್ಪ ವರ್ಗಪೂರ್ಣಗೊಳಿಸುವ ವಿಧಾನದಿಂದ ಸ್ವಲ್ಪ ಪ್ರೂವ್ ಮಾಡ್ಬೇಕಾಗಿರುತ್ತೆ. ಒಂದು ಸ್ವಲ್ಪ ನೀಟಾಗಿ ಅಬ್ಸರ್ವ್ ಮಾಡ್ರಿ. ರೂಟ್ ಫೈವ್ ಇದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತರ ಮೂರು ಅಂಕದ ಪ್ರಶ್ನೆ ಕೊಟ್ಟಿದ್ದೆ, ಎರಡು ಅಂಕ ಕೊಟ್ಟಿದ್ದಿಲ್ಲ, ಮೂರು ಅಂಕದ ಪ್ರಶ್ನೆ ಕೊಟ್ಟಿದ್ದೆ. ಪರಿಹಾರ ಹೇಗಪ್ಪ ಅಂತಂದ್ರೆ ಊಹೆ ಏನಪ್ಪ ಅಂದ್ರೆ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಅಲ್ಲ, ಹೇಳಿದ್ನಲ್ಲ ಅದೇ ರೀತಿ. ಅಂದ್ರೆ ಇದು ಭಾಗಲಬ್ಧ ಸಂಖ್ಯೆ ಅಂತೇಳಿ ಸಾ ಅನ್ಕೊಂಡು ಮತ್ತೆ ಆಮ್ಯಾಗ ಅಭಾಗಲಬ್ಧ ಸಂಖ್ಯೆ ಅಂತೇಳಿ ಪ್ರೂವ್ ಮಾಡ್ಬೋದು. ಊಹೆ ರೂಟ್ ಫೈವ್ ಇದು ಇದೊಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. Root five is belongs to P and Q ಅಂದ್ರೆ root five P P and ಕ್ಯೂಗೆ ಸಮ, ಅಂದ್ರೆ ಪಿ ಬೈ ಕ್ಯೂ ಫಾರ್ಮೆಟ್ನಾಗ ಇರಲೇಬೇಕಿದು. P Q is not equal to Z ಅಂದ್ರೆ is belongs to Z, Q is not equal to zero and P Q is equal to one. ಅಂದ್ರೆ ಇಲ್ಲಿ ಪಿ ಮತ್ತು ಕ್ಯೂಗಳ ಒಂದರೇ ಒಂದರ ಹೊರತು ಯಾವುದೇ ಸಾಮಾನ್ಯ ಅಪವರ್ತನಗಳಿಲ್ಲ. ಅಂದ್ರೆ ಈ ನಮ್ಮ ಊಹೆ ಏನಪ್ಪ ಅಂತಂದ್ರ ಪಿ ಮತ್ತು ಕ್ಯೂಗಳ ಒಂದೇ ಸಾಮಾನ್ಯ ಅಪವರ್ತನ, ಇದು ಬೇರೆ ಬೇರೆ ಸಾಮಾನ್ಯ ಅಪವರ್ತನ ಇದ್ವಪ್ಪ ಅಂತಂದ್ರೆ ಏನಾಗುತ್ತೆ, ಅದು ಅಭಾಗಲಬ್ಧ ಸಂಖ್ಯೆ ಆಗಿರುತ್ತೆ. ಅದ್ರ ಪ್ರಕಾರ ಈಗ root five is equal to P by Q and root root five Q is equal to P. ಅಂದರೆ ಕ್ಯೂ ಅನ್ನು ಇಂಟು ಇದ್ದಿದ್ದು ಈ ಕಡೆ ಬಂತಂದ್ರೆ ಡಿವೈಡ್ ಬೈ ಇದ್ದಿದ್ದು ಈ ಕಡೆ ಬಂದ್ರೆ ಏನಾಗುತ್ತೆ, ಇಂಟು ಆಗುತ್ತೆ. Root five Q is equal to P. ಎರಡು ಬದಿ ವರ್ಗ ಪೂರ್ಣಗೊಳಿಸಿದ ಅಂದ್ರೆ ಎರಡು ಬದಿ ವರ್ಗ ಪೂರ್ಣಗೊಳಿಸುವ ವಿಧಾನ ಮಾಡಿದಾಗ root five Q whole square is equal to P square. Square root cancel, five only, five Q square is equal to P square. ಇಲ್ಲಿ ಫೈವ್ ಪಿ ಸ್ಕ್ವೇರ್ ಅನ್ನು ಫೈವ್ನಿಂದ ಭಾಗಿಸುತ್ತದೆ, ಪಿ ಅನ್ನು ಫೈವ್ ಪಿ ಅನ್ನು ಭಾಗಿಸುತ್ತದೆ. ಪ್ರಮೇಯ ಅಂದ್ರೆ ಪ್ರಮೇಯದ ಪ್ರಕಾರ ಒಂದು ಪ್ರಮೇಯ ಐತೆ, ಅಂದ್ರೆ ಭಾಗಲಬ್ಧ ಸಂಖ್ಯೆನ ಪ್ರೂವ್ ಮಾಡೋಕೆ ಒಂದು ಪ್ರಮೇಯ ಐತೆ. ಆ ಪ್ರಮೇಯದ ಪ್ರಕಾರ ಫೈವ್ ಪಿ ಸ್ಕ್ವೇರ್ ಅನ್ನು ಭಾಗಿಸುತ್ತದೆ, ಫೈವ್ ಪಿ ಅನ್ನು ಭಾಗಿಸುತ್ತದೆ. ಅಂದ್ರೆ ಭಾಗಲಬ್ಧ ಸಂಖ್ಯೆ ಒಂದಕ್ಕೊಂದು ಭಾಗಿಸ್ತವೆ. ಆದ್ದರಿಂದ P is equal to five M ಆಗಿರಲಿ, P is equal to five M ಆಗಿರಲಿ. ಅಂದ್ರೆ ಇದು ಇಕ್ವೇಶನ್ ಒನ್ ಏನಂದ್ರೆ five Q square is equal to P square ಅಂತ ಇಕ್ವೇಶನ್ ಒನ್ರಿಂದ ಫೈವ್ ಕ್ಯೂ ಸ್ಕ್ವೇರ್. ಪಿ ಅಂದ್ರೆ ಏನು ತಗೊಂಡು ನಾವು ಫೈವ್ ಎಮ್ ತಗೊಂಡು, five M square. Q square is equal to ಫೈವ್ ಎಮ್ ಸ್ಕ್ವೇರ್ ಅಂದ್ರೆ ಐದರಿಂದ ಇವೆರಡು ಡಿವೈಡ್ ಬೈ ಆಗುತ್ತೆ. There four five Q ಸ್ಕ್ವೇರನ್ನು ಭಾಗಿಸುತ್ತದೆ, five Q ಸ್ಕ್ವೇರನ್ನು ಭಾಗಿಸುತ್ತದೆ. ಆದ್ದರಿಂದ ಫೈವ್ ಕ್ಯೂ ಅನ್ನು ಭಾಗಿಸುತ್ತದೆ ಪ್ರಮೇಯದ ಪ್ರಕಾರ. ಆದ್ದರಿಂದ ಫೈವ್ ಪಿ ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನ ಆಗಿದೆ. ಅಂದ್ರೆ ಫೈವ್ ಅಲ್ಲಿ ಇಲ್ಲಿ ಏನಾಗಿತ್ತು, ಸಾಮಾನ್ಯ ಅಪವರ್ತನ ಇಲ್ಲ ಅಂತ ಮಾಡಿತ್ತು. ಅದು ಇಲ್ಲಿ ಏನಾಯಿತು, ಆದ್ದರಿಂದ ಫೈವ್ ಪಿ ಮತ್ತು ಸ ಕ್ಯೂಗಳ ಸಾಮಾನ್ಯ ಅಪವರ್ತನ ಆಗಿದೆ. ಆದ್ದರಿಂದ ಇದು ನಮ್ಮ ಊಹೆಗೆ ವಿರುದ್ಧವಾಗಿದೆ, ಅಂದ್ರೆ ನಮ್ಮ ಊಹೆಗೆ ವಿರುದ್ಧವಾಗಿದೆ. ಆದ್ದರಿಂದ ರೂಟ್ ಫೈವ್ ಇದೊಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಸೇಮ್ ಇದೇ ಥರ ಈ ತ- ಇದೇ ಥರ ಒಂದನ್ನೊಂದು ಪ್ರೂವ್ ಮಾಡ್ಕೊಂತ ಹೋಗ್ಬೇಕಾಗುತ್ತೆ. ಈ ಈ ಯಾವ ಥರ ಕೊಟ್ಟರು ನೋಡ್ರಿ, ಅದೇ ಥರ ಲೆಕ್ಕವನ್ನು ಪ್ರೂವ್ ಮಾಡ್ಕೊಂತ ಹೋಗ್ಬೇಕಾಗುತ್ತೆ. ಅರ್ಥ ಆಯ್ತಲ್ಲ? ನೆಕ್ಸ್ಟ್ ಇದಾದ್ಮ್ಯಾಗ ನಮ್ಗೆ ಅಥವಾ ಅಂತೇಳಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಇನ್ನೊಂದು ಪ್ರಶ್ನೆ ಕೊಟ್ಟಿದ್ದ. ಎರಡು ಸಾವಿರದ ಇಪ್ಪತ್ತರಲ್ಲಿ ಅಥವಾ ಅಂತೇಳಿ ಇನ್ನೊಂದು ಪ್ರಶ್ನೆ ಕೊಟ್ಟಿದ್ದ. ಯಾವ್ದಪ್ಪ ಅಂತಂದ್ರೆ, ಯುಕ್ಲಿಡ್ನ ಭಾಗಾಕಾರ ಕ್ರಮವಿಧಿ ಉಪಯೋಗಿಸಿ ಇಪ್ಪತ್ನಾಲ್ಕು ಮತ್ತು ನಲವತ್ತರ ಮಸಾಅ ಕಂಡುಹಿಡಿಯಿರಿ, ನಂತರ ಮಸ ಇಪ್ಪತ್ನಾಲ್ಕು ನಲವತ್ತಾರು ಮತ್ತು ಇಪ್ಪತ್ತರ ಲಸಾವನ್ನು ಕಂಡುಹಿಡಿಯಿರಿ ಅಂತ ಹೇಳಿದೆ. ಇದನ್ನು ಯಾವ ಥರ ಪ್ರೂವ್ ಮಾಡ್ಬೇಕಂದ್ರೆ, ಆಲ್ರೆಡಿ ನಾನು ಸೂತ್ರನ ಬರೆದಿದ್ದೆ. ಯಾವುದಪ್ಪ ಅಂತಂದ್ರೆ ಪರಿಹಾರ ಪರಿಹಾರ A is equal to B cube plus R is equal to ಅಂತೇಳಿ ಇತ್ತು. ಇದು ಯುಕ್ಲಿಡ್ನ ಭಾಗಾಕಾರ ಕ್ರಮ ಇದೆ. ಭಾಜ್ಯ ಭಾಜಕ ಇಂಟು ಗುಣಲಬ್ಧ ಡಿವೈಡೆಡ್ ಬೈ ಪ್ಲಸ್ ಶೇಷವನ್ನು ಕೂಡಿಸಿದ್ರೆ ಮಾತ್ರ ಯೂಕ್ಲಿಡ್ನ ಭಾಗಾಕಾರ ಕ್ರಮ ಇದು ಬರ್ತಾ. ಈ ಥರ ಯಾವ ಥರ ಉಪಯೋಗಿಸ್ಕೊಂತಂದ್ರೆ, ಭಾಜ್ಯ ಅಂದ್ರೆ ಯಾವ್ದಪ್ಪ ಅಂತಂದ್ರೆ ಇಲ್ಲಿ ಭಾಜ್ಯ ಅಂದ್ರೆ ಯಾವ್ದಪ್ಪ ಅಂದ್ರೆ ಇಲ್ಲಿ ಯಾವ್ದು ಸ- ಅಂದ್ರೆ ಇಪ್ಪತ್ನಾಲ್ಕು ನಲ್ವತ್ತರಲ್ಲಿ ಯಾವ್ದು ಕಡಿಮೆ ಐತಪ್ಪ ಅಂದ್ರೆ ಅದೇ ಭಾಜ್ಯ ಆಗಿರುತ್ತೆ. ಇಪ್ಪತ್ನಾಲ್ಕು ನಲ್ವತ್ತರಲ್ಲಿ ಯಾವ್ದು ಕಡಿಮೆ ಐತಿ? ಇಪ್ಪತ್ನಾಲ್ಕು ಕಡಿಮೆ ಐತಿ. ಅದರಿಂದ ಇದನ್ನ ಕ- ಭಾಜ್ಯವಾಗಿ ತಗೊಂಡು, ಇದನ್ನ ಭಾಜಕವಾಗಿ ತಗೊಂಡು ಲೆಕ್ಕ ಮಾಡ್ಬೇಕು. ಯಾವ ಥರಪ್ಪ ಅಂತಂದ್ರೆ ಇಲ್ಲಿ ಇಲ್ಲಿ ನಲವತ್ತು is equal to ಇಪ್ಪತ್ತು ಕ್ಯೂ ಪ್ಲಸ್ ಆರ್. ಅಂದರೆ ಈ ಥರ ಈ ಥರ ಫಾರ್ಮೆಟ್ನ ಬರ್ಕೋಬೇಕಂದ್ರೆ ಇಪ್ಪತ್ನಾ ಇಪ್ಪತ್ನಾಲ್ಕನ ಹೊರಗಡೆ ಬರ್ಕೊಂಡು ನಲವತ್ತು ಇಪ್ಪತ್ತೊಂದಲೇ ಇಪ್ಪತ್ನಾಲ್ಕು ಒಂದಲೇ ಇಪ್ಪತ್ನಾಲ್ಕು, ಎಷ್ಟು ಉಳಿತು ನಮ್ಗೆ? ಹದಿನಾರು ಉಳಿತು. ಅಂದರೆ ಇಲ್ಲಿ ಶೇಷ ಯಾವ್ದು ಬಂತು ಅದನ್ನು ಆ ಥರ ಬರ್ಕೋಬೇಕು. ನಲವತ್ತು is equal to ನಲವತ್ತು is equal to ಇಪ್ಪತ್ನಾಲ್ಕು ಇಂಟು ಒಂದು ಪ್ಲಸ್ ಹದಿನಾರು, ಶೇಷ ಎಷ್ಟು ಬರ್ತದೆ ನಮ್ಗೆ? ಇದಾದ್ಮೇಲೆ ನೆಕ್ಸ್ಟ್ ಇದನ್ನ ಇದೇ ಥರ ಮತ್ತೆ ಫಾರ್ಮೆಟ್ನಲ್ಲಿ ಬಿಡ್ಸ್ಕೊಂತ ಹೋದಾಗ ಏನಾಗುತ್ತಪ್ಪ ಅಂತಂದ್ರೆ, ಇದನ್ನ ರಿಮೈಂಡರ್ ಆಗಿ ತಗೊಂಡು ಹದಿನಾರು ಡಿವೈಡೆಡ್ ಬೈ ಇಪ್ಪತ್ನಾಲ್ಕು ಹದಿನಾರು ಒಂದೇ ಹದಿನಾರು. ಎಷ್ಟು ಉಳಿತು ನಮ್ಗೆ? ಎಂಟು ಉಳಿತು. ಇಪ್ಪತ್ನಾಲ್ಕಲ್ಲಿ ಹದಿನಾರು ಎಷ್ಟು ಉಳಿತು? ಎಂಟು ಉಳಿತು. ಈಗ ಇದನ್ನು ಇದೇ ಥರ ಫಾರ್ಮೆಟ್ನ ಬರ್ಕೋ. ಅಂದ್ರೆ ಇಪ್ಪತ್ನಾಲ್ಕು ಈಗಾಗಲೇ is equal to ಹದಿನಾರು ಇಂಟು ಒಂದು ಪ್ಲಸ್ ಎಂಟು, ಈ ಥರ ಫಾರ್ಮೆಟ್ನಲ್ಲಿ ಬರ್ಕೊಂತ ಹೋಗ್ಬೇಕು. ನೆಕ್ಸ್ಟ್ ಇದಾದ್ಮೇಲೆ ನೆಕ್ಸ್ಟ್ ಏನು ಮಾಡ್ಬೇಕಂತಂದ್ರೆ ಎಂಟನ್ನು ಹೊರಗಡೆ ತಗೊಂಡು ಹದಿನಾರನ್ನ ಒಳಗಡೆ, ಎಂಟೆರಡೇ ಹದಿನಾರು. ಎಷ್ಟು ಬಂತು ನಮ್ಗೆ? ಸೊನ್ನೆ ಬಂತು. ಅಂದ್ರೆ ಸೊನ್ನೆ ಬಂತು. ಶೇಷ ಎಷ್ಟಾಯ್ತು ನಮ್ಗೆ? ಶೇಷ ಆಯಿತು, ಶೇಷ ಎಷ್ಟಾಯ್ತು ನಮ್ಗೆ? ಹದಿನಾರು is equal to ಎಂಟು ಎರಡು ಪ್ಲಸ್ ಸೊನ್ನೆ. ಅಂದ್ರೆ ಈಗ ಇವೆರಡು ಸಮ. ಇವಾಗ ನಮ್ಗೆ ಮಾಸ ಎಷ್ಟಾಯ್ತು ನಮ್ಗೆ? ಲಾಸ್ಟ್ ಕೊನೆಯಲ್ಲಿ ಏನು ಬಂದಿರ್ತ ನೋಡ್ರಿ, ಅದೇ ಮಾಸ ಆಗಿರುತ್ತೆ. ಮಾಸ ಮಾಸ ಎಷ್ಟಾಯ್ತು ನಮ್ಗೆ? ಇಪ್ಪತ್ನಾಲ್ಕು ಮತ್ತು ಹದಿನಾರರ, ಇಪ್ಪತ್ನಾಲ್ಕು ಮತ್ತು ನಲವತ್ತರ ಮಸ ಅ ಮಸ ಅ ಏನಾಗಿರುತ್ತ? ಎಂಟು. ಮಸ ಎಂಟು. ಇವಾಗ ಅವ್ರು ಏನಾರ ಮಾಸ ಇಪ್ಪತ್ನಾಲ್ಕು ನಲವತ್ತರ ಮತ್ತು ಇಪ್ಪತ್ತರ ಲಸವನ್ನು ಕಂಡುಹಿಡಿ ಅಂತ. ಅಂದ್ರೆ ಎಂಟು ಮತ್ತು ಇಪ್ಪತ್ತರ ಲಸಹ. ಇಲ್ಲಿ ಯಾವುದೇ ಕ್ರಮವಿಧಿ ಬಳಸೋ ಅಗತ್ಯ ಇಲ್ಲ, ಡೈರೆಕ್ಟಾಗಿ ಲಸವನ್ನು ಕಂಡುಹಿಡಿಬೋದು ನಾವು. ಎಂಟು ಇಪ್ಪತ್ತು, ಎಂಟು ಕಾಮ ಇಪ್ಪತ್ತು, four four two za eight, four five za ten. Next four into two into five, four into two into five ಎಷ್ಟಾಯ್ತು ಅಂದ್ರೆ four two za eight, eight five za forty. ಅಂದ್ರೆ ನಮಗೆ ಎಂಟು ಮತ್ತು ಇಪ್ಪತ್ತರ ಲಸ ಅ ಎಷ್ಟತ್ತು ಎಷ್ಟಪ್ಪ ಅಂತಂದ್ರೆ ನಲವತ್ತು. ಈ ಥರ ಈಸಿಯಾಗಿ ಮಾಡ್ಬೇಕು. ಅವ್ರ ಕ್ವಶನ್ ನೋಡ್ರಿ ಎಷ್ಟು ಟ್ವಿಸ್ಟ್ ಕೊಟ್ರ. ಯುಕ್ಲಿಡ್ನ ಭಾಗಾಕಾರ ಕ್ರಮವಿಧಿ ಉಪಯೋಗಿಸಿ ಇಪ್ಪತ್ನಾಲ್ಕು ಮತ್ತು ನಲವತ್ತರ ಮಸ ಕಂಡುಹಿಡಿದು ಮಸ ಇಪ್ಪತ್ನಾಲ್ಕು ನಲವತ್ತರ ಮತ್ತು ಇಪ್ಪತ್ತರ ಲಸವನ್ನು ಕಂಡುಹಿಡಿದು ಅಂತ ಕೊಟ್ರ. ಈ ಥರ ಪ್ರಶ್ನೆ ಕ್ವಶನ್ ಕೊಟ್ಟಾಗ ಈ ಥರ ಪ್ರಶ್ನೆ ಅರ್ಥ ಮಾಡ್ಕೊಂಡು ನಾವು ಸ್ಟೆಪ್ ಬೈ ಸ್ಟೆಪ್ ಬಿಡ್ಸ್ಕೊಂತ ಹೋಗ್ಬೇಕು. ಅಂದರೆ ಇಲ್ಲಿ ಲಾಸ್ಟ್ ಕೊನೆಯದು ಕೊನೆಯದು ಭಾಜಕ್ಕೆ ಏನು ಬರ್ತದೆ ನೋಡ್ರಿ, ಅದೇ ಮಸ ಆಗಿರುತ್ತೆ. ಇಪ್ಪತ್ನಾಲ್ಕು ನಲವತ್ತರ ಮಸ ಎಷ್ಟು? ಎಂಟು. ಇದನ್ನ ಎಂಟು ಅವ್ರೇನು ಹೇಳ್ಯಾರ, ಮಾಸ ಇಪ್ಪತ್ನಾಲ್ಕು ನಲ್ ನಲವತ್ತು ಮತ್ತು ಇಪ್ಪತ್ತರ ಲಸ ಅಂತ ಕಂಡುಹಿಡಿ ಅಂತಿದ್ರೆ ಎಂಟು ಮತ್ತು ಇಪ್ಪತ್ತರ ಲಸ ಎಷ್ಟಾಗುತ್ತಪ್ಪ ಅಂತಂದ್ರೆ ನಮಗೆ ನಲವತ್ತು ಆಗುತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಯಾವ ಪ್ರಶ್ನೆ ಕೊಟ್ಟಿದ್ನಪ್ಪ ಅಂತಂದರೆ ಎರಡು ಅಂಕದ ಪ್ರಶ್ನೆ, ಎರಡು ಪ್ರಶ್ನೆ ಕೊಟ್ಟಿದ್ನ. ಫೈವ್ ಪ್ಲಸ್ ರೂಟ್ ತ್ರೀನ ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ. ಯಾವ ಇದನ್ನ ಯಾವ ಥರ ಪ್ರೂವ್ ಮಾಡಿದ್ರೆ ಮೊದಲನೇ ಲೆಕ್ಕ ಪ್ರೂವ್ ಮಾಡಿದ್ನಲ್ಲ, ಅಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿದ ಪ್ರಶ್ನೆ ಪ್ರಕಾರ ಪ್ರೂವ್ ಮಾಡಿದ್ನಲ್ಲ, ಅದೇ ಥರ ಪರಿಹಾರ ಏನಪ್ಪ ಅಂತಂದ್ರೆ O A five plus root three ಇದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರುತ್ತೆ. ಅಂದರೆ ಫಸ್ಟಿಗೆ ಭಾಗಲಬ್ಧ ಸಂಖ್ಯೆ ಅಂತೇಳಿ ಅನ್ಕೊಂಡು ಆಮೇಲೆ ಅಭಲಬ್ಧ ಸಂಖ್ಯೆ ಅಂತೇಳಿ ಪ್ರೂವ್ ಮಾಡೋದು. Five plus root three is equal to p by q, p q belongs to Z, q is not equal to zero and p q is equal to one.
ಇದಾದ ಪ್ರಕಾರ ಏನಾಯ್ತು ಅಂದ್ರೆ ರೂಟ್ ತ್ರೀ ಪ್ಲಸ್ ಫೈವ್ ಆ ಕಡೆ ಹೋದ್ರೆ ಏನಾಯಿತು? Minus five. Root three is equal to P by Q minus five. Root three is equal to P minus five Q divided by Q. ಇಲ್ಲಿ P minus five Q divide by Q ಅನ್ನೋದು ಭಾಗಲಬ್ಧ ಸಂಖ್ಯೆ, ಆದರೆ ರೂಟ್ ತ್ರೀ ಅನ್ನೋದು ಒಂದು ಅಭಾಗಲಬ್ಧ ಸಂಖ್ಯೆ. ಆದ್ದರಿಂದ ಇದು ಅಸಾಧ್ಯ, ಇದು ನಮ್ಮ ಊಹೆ ತಪ್ಪಾಗಿದೆ. ಆದ್ದರಿಂದ ಫೈವ್ ಪ್ಲಸ್ ರೂಟ್ ತ್ರೀ ಎಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಅಂದ್ರೆ ಇದನ್ನು ಈಸಿಯಾಗಿ ಎರಡು ಅಂಕದ ಪ್ರಶ್ನೆಯನ್ನು ಈಸಿಯಾಗಿ ಪಡೆದುಕೊಳ್ಬೋದು ನಾವು. ಅಂದ್ರೆ ಫಸ್ಟಿಗೆ ನಾವೇನು ಫಸ್ಟಿಗೆ ನಾವೇನು ಮಾಡಬೇಕು? ಊಹೆ ಮಾಡ್ಕೋಬೇಕು. ಫೈವ್ ಪ್ಲಸ್ ರೂಟ್ ತ್ರೀ ಅಂದ್ರೆ ಭಾಗಲಬ್ಧ ಸಂಖ್ಯೆ ಅಂತ ಅನ್ಕೊಂಡು ಇದು ಭಾಗಲಬ್ಧ ಸಂಖ್ಯೆ ಅಲ್ಲ, ಇದು ಅಸಾಧ್ಯ. ಅದರಿಂದ ನಾವೇನು ಮಾಡಬೇಕು? ಫೈವ್ ಪ್ಲಸ್ ರೂಟ್ ತ್ರೀ ಎಂದು ಅಭಾಗಲಬ್ಧ ಸಂಖ್ಯೆ ಅಂತೇಳಿ ಸಾಧಿಸ್ಬೋದು. ಈ ಥರ ಸುಲಭವಾಗಿ ಎರಡು ಅಂಕದ ಪ್ರಶ್ನೆ ಸಾಧಿಸ್ಬೋದು. ಅದೇ ರೀತಿ ಅಥವಾ ಅಂತೇಳಿ ಇನ್ನೊಂದು ಪ್ರಶ್ನೆ ಕೊಟ್ಟಿದ್ದೆ. ಯಾವ ಥರ ಕೊಟ್ಟಿದ್ನಪ್ಪ ಅಂದ್ರೆ ಪ್ರಶ್ನೆ, ಎಪ್ಪತ್ತೆರಡು ಮತ್ತು ನೂರ ಎಂಬ ಎಪ್ಪತ್ತರ ಮಾಸವನ್ನು ಯುಕ್ಲಿಡ್ನ ಭಾಗಾಕಾರ ಕ್ರಮವಿಧಿ ಉಪಯೋಗಿಸಿ ಕಂಡುಹಿಡಿಯಿರಿ. ಅಂದ್ರೆ ಯುಕ್ಲಿಡ್ನ ಭಾಗಾಕಾರ ಕ್ರಮವಿಧಿ ಅಂತಂದ್ರೆ ಈ ಥರ A is equal to B Q plus R, ಇದರಲ್ಲಿ ಯಾವ್ದು ದೊಡ್ಡದಿರುತ್ತೆ ನೋಡ್ರಿ, ಅದನ್ನ ಭಾಜ್ಯವಾಗಿ ಪಡೆದುಕೊಂಡು ಉಳಿದನ್ನ ಭಾಜಕವಾಗಿ ಅನ್ಕೊಂಡು ಲೆಕ್ಕಗಳನ್ನು ಸಾಲ್ವ್ ಮಾಡಬೇಕು. ಎಪ್ಪತ್ತೆರಡು is greater than one twenty ಅಂದ್ರೆ ಎಪ್ಪತ್ತೆರಡನ್ನು ನೂರ ಇಪ್ಪತ್ತರಿಂದ ಭಾಗಿಸಿದೆ, ಎಪ್ಪತ್ತೆರಡು ಒಂದ್ಲೆ ಇಪ್ಪತ್ತೆರಡು, ಎಷ್ಟು ಉಳಿತು ನಮ್ಗೆ? ಫಾರ್ಟಿ ಏಟ್ ಉಳಿತು. Forty eight into seven two forty two ಒಂದು ಇದನ್ನ ಯಾವ ಥರ ಬರ್ಕೊಂಡು ಅಂದ್ರೆ ಯುಕ್ಲಿಡ್ ಭಾಗಾಕಾರ ಕ್ರಮ ಇದೆ, ನೂರ ಇಪ್ಪತ್ತು is equal to ಎಪ್ಪತ್ತೆರಡು ಇಂಟು ಕ್ಯೂ ಪ್ಲಸ್ ಆರ್. ಅದೇ ರೀತಿ ಫಸ್ಟಿಗೆ ಇದು ಆನ್ಸರ್ ಏನು ಬಂದಿರ್ತದೆ ನೋಡ್ರಿ, ಅದಾದ್ಮೇಲೆ ಅದನ್ನ ಪ್ರಕಾರ ನೂರ ಇಪ್ಪತ್ತು is equal to ಎಪ್ಪತ್ತೆರಡು ಒಂದ್ಲೆ ಎಂಟು ಪ್ಲಸ್ ರಿಮೈಂಡರ್ ಎಷ್ಟು ಬಂತು ನಮ್ಗೆ? Forty eight. Must ಈಗ ಏನು ಮಾಡ್ಬೇಕು ನಾವು? ರಿಮೈಂಡರ್ನ ರಿಮೈಂಡರ್ನ ಭಾಜಕ್ ಭಾಜ್ಯಾಗಿ ತಗೊಂಡು ಒಳಗಿರ್ತಕ್ಕಂಥ ಭಾಜಕವಾಗಿ ತಗೊಂಡು ನೋಡೋದು. Seventy two is equal to forty two into one plus twenty four ಅಂದ್ರೆ ಫಾರ್ಟಿ ಒನ್ ಝ ಫಾರ್ಟಿ ಏಯ್ಟ್, ಅಂದ್ರೆ ಸೆವೆಂಟಿ ಟೂ the forty eight ಹೋದ್ರೆ ಎಷ್ಟು ಉಳಿತು? ಟ್ವೆಂಟಿ ಫೋರ್ ಉಳಿತು. ಟ್ವೆಂಟಿ ಫೋರ್ ಇದನ್ನು ಮತ್ತೆ forty eight is equal to twenty four two the forty eight, twenty four two the forty eight, zero ಬಂತು. ಅಂದ್ರೆ ಇದನ್ನ ಪ್ರಕಾರ ಯಾವ ಥರ ಸಾಲ್ವ್ ಮಾಡ್ಬೇಕಂದ್ರೆ ಇದೇ ಥರ ಯುಕ್ಲಿಡ್ನ ಭಾಗಾಕಾರ ಕ್ರಮ ಇದೆ, ಇದೇ ಥರ ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಅಂದ್ರೆ ಅಂದ್ರೆ ಅವು ಯಾವುದೇ ಒಂದು ಸಂಖ್ಯೆನ ಅವಿಭಾಜ್ಯ ಅಪವರ್ತನಾಗಿ ಬರಿಬೋದು ಅಂತೇಳಿ, ಅದೇ ಥರ ಅವಿಭಾಜ್ಯ ಅಪವರ್ತನಾಗಿ ಬರೆದಾಗ ನಮ್ಗೆ ಇವೆರಡರ ಲಾಭ ಲಾ ಮಾಸ ಎಷ್ಟು ಬರುತ್ತಪ್ಪ ಅಂದ್ರೆ ಎಪ್ಪತ್ತೆರಡು ಮತ್ತು ನೂರ ಇಪ್ಪತ್ತರ ಮಾಸ ಇಪ್ಪತ್ನಾಲ್ಕು ಬರುತ್ತೆ. ಈಸಿಯಾಗಿ ಈ ಥರ ಈಸಿಯಾಗಿ ಸಾಲ್ವ್ ಮಾಡ್ಬೋದು ನಾವು. ಈ ಥರ ಹಂತ ಹಂತವಾಗಿ ಅಂದ್ರೆ ಇಲ್ಲಿ ಲಾಸ್ಟಿಗೆ ಭಾಜಕ ಏನು ಬಂದಿರುತ್ತೆ ನೋಡ್ರಿ ಅದೇ ಮಾಸ ಆಗಿರುತ್ತೆ. ಭಾಜಕ ಏನು ಬಂದಿರುತ್ತೆ ನೋಡ್ರಿ ಅದೇ ಮಾಸ ಆಗಿರುತ್ತೆ. ಇಲ್ಲಿ ಇಲ್ಲಿವರೆಗೂ ನಾನು ಎರಡು ಸಾವಿರದ ಇಪ್ಪತ್ತು, ಎರಡು ಸಾವಿರದ ಹತ್ತೊಂಬತ್ತು ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಶ್ನೆ ಪತ್ರಿಕೆಗಳನ್ನು ಸಾಲ್ವ್ ಮಾಡೀನಿ. ಈ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ಎರಡು ಚರಕ್ಷಗಳ ರೇಖಾತ್ಮಕ ಸಮೀಕರಣ ಜೋಡಿಗಳಲ್ಲಿ ಒಂದು ಅಂಕದ ಪ್ರಶ್ನೆ ಸೂತ್ರಗಳೊಂದಿಗೆ ಸೂತ್ರಗಳೊಂದಿಗೆ ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಯಾರು ಯೂಸ್ ಆಗುತ್ತೆ ನೋಡ್ರಿ ಅವರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿರಿ ಅಂತ ಹೇಳುತ್ತಾ ಧನ್ಯವಾದಗಳು.